ಸಾವಿರದ ಇಪ್ಪತ್ನಾಲ್ಕನೇ ಚುನಾವಣೆಯ ಪ್ರಚಾರದ ಕೊನೆ ಕೊನೆ ದಿನ ಇವತ್ತು ಹೆಬ್ಬಳ್ಳಿ ಒಳಗ ಮಾಡೋಣ ಅಂತ ಹೇಳಿ ಬಹಳ ದಿವಸದಿಂದ ವೇಟ್ ಮಾಡಕತ್ತಿದ್ವಿ. ಇವತ್ತ ತಮ್ಮೆಲ್ಲರ ಆ ಒಮ್ಮತದಿಂದ ಈ ಏನು ಅಭೂತ್ ಅಭೂತಪೂರ್ವದ ಒಂದ ಬೆಂಬಲವನ್ನ ನಾವು ಯಾವತ್ತೂ ನೋಡಿದ್ವಿ. ಆದ್ರ ಇವತ್ತು ಇದು ಬಹಳ ದೊಡ್ಡದು. ಯಾಕಂತಂದ್ರ ವಿಧಾನಸಭಾ ಇಲೆಕ್ಷನ್ಗೆ ಬಂದಾಗ ತಮ್ಗೆಲ್ಲರಿಗೂ ಏನಿತ್ತು, ಆ ನಮ್ಮ ಎಂ ಎಲ್ ಎ ಆಗಿ ನಮ್ಮ ಅಣ್ಣವ್ರು ಬರ್ಲಿ ಅನ್ನೋದಿತ್ತು. ಆದ್ರೆ ಇವತ್ತ ವಿನೋದ್ ಅಸೂಟಿ ಅವರು ಬಹಳ ಸಣ್ಣವರು, ಅವ್ರ ಇಲ್ಲೇ ನಮ್ಮ ಪಕ್ಕದ ಹಳ್ಳಿಯವರು, ಒಬ್ಬ ರೈತನ ಮಗ. ಅವ್ರು ಯಾರಿಗೂ ಗೊತ್ತೇ ಇಲ್ಲ ಅನ್ನುವಂತ ರೀತಿಯೊಳಗ ಎಲ್ಲ ಕಡೆ ಭಾಷಣದೊಳಗ ಬಿಜೆಪಿ ಅವ್ರು ಮಾಡ್ತಾರೆ. ಆದ್ರೆ ತಮ್ಗೆಲ್ಲರಿಗೂ ಗೊತ್ತಿರ್ಬೇಕು, ಅವರು ನವಲ್ಗುಂದಿಂದ ಬಂದವರು. ಅಲ್ಲಿ ನವಲ್ಗುಂದಿಂದ ಎಂ ಎಲ್ ಎ ಆಗಿ ಇಲೆಕ್ಷನ್ ಮಾಡ್ಬೇಕಂತ ಹೇಳಿ ಅವರು ಸಾಕಷ್ಟು ಸಂಘ ಸಂಘಟನೆಯನ್ನ ಮಾಡಿದವರು. ಹಾಗನ್ನ ಯೂತ್ congress ನಿಂದ ಅಲ್ಲಿನೂ ಸಂಘಟನೆ ಮಾಡಿ ತಮ್ಮನ್ನ ತಾವು ಗುರುತಿಸ್ಕೊಂಡಂತವ್ರು. ನಮಗೆ ಹಿರಿಯರಿಗೆ ಯಾರಿಗ್ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಯುವಕರಿಗೆ ಎಲ್ಲರಿಗೂ ಗೊತ್ತು ವಿನೋದ್ ಅಸೂಟಿ ಯಾರು ಅಂತ ಹೇಳಿ. ಅದನ್ನೆಲ್ಲ ಗುರುತಿಸಿ ನಮ್ಮ ನಾಯಕರು, ನಮ್ಮ ಪಕ್ಷ ಅವರಿಗೆ ಇವತ್ತು ಲೋಕಸಭಾ ಇಲೆಕ್ಷನ್ಗೆ ಕ್ಯಾಂಡಿಡೇಟ್ ಆಗಿ ನಮ್ಮ ಕ್ಷೇತ್ರಕ್ಕೆ ಧಾರವಾಡ ಹನ್ನೊಂದನೇ ಕ್ಷೇತ್ರಕ್ಕೆ ಅವ್ರನ್ನ ಅಭ್ಯರ್ಥಿ ಮಾಡಾಗಿತ್ತಿ. ಇವತ್ತು ಎಲ್ಲಾ ನಾಯಕರು, ನಮ್ಮ ಡಿಸ್ಟ್ರಿಕ್ಟಿನ ನಾಲ್ಕು ಮಂದಿ ಎಂ ಎಲ್ ಎಗಳು, ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಮತ್ತು ಕೇಂದ್ರದಿಂದ ಎಲ್ಲ ನಮ್ಮ ಪಕ್ಷದ ಲೀಡರ್ಸ್ ಅವರಿಗೆ ಒಂದು ಟಿಕೆಟ್ ಅನ್ನ ಕೊಟ್ಟಾಗ ಇವತ್ತು ನಾವೆಲ್ಲರೂ ಕೂಡಿ ಅವರ ಬಗ್ಗೆ ಅವರ ಪರವಾಗಿ ಮತಯಾಚನೆಯನ್ನ ಮಾಡಿದ್ವಿ. ಇವತ್ತು ತಾವೆಲ್ಲರೂ ತಿಳ್ಕೊಳ್ಬೇಕಾಗಿದ್ದು, ವಿಧಾನಸಭಾ ಇಲೆಕ್ಷನ್ಗೆ ಬಂದಾಗ ನಾವು ಐದು ಗ್ಯಾರಂಟಿಗಳನ್ನ ತಗೊಂಡ್ ಬಂದಿದ್ವಿ. ಅವಾಗ ಅವ್ರು ಏನೇನಾಗತ್ತಿದ್ರೆ ಎಪ್ಪತ್ತು ವರ್ಷ congress ಏನ್ ಮಾಡೈತಿ ಅಂತ ಹೇಳಿ ತಾವು ತಿಳ್ಕೊಳ್ಬೇಕಾಗಿತ್ತು. ಒಮ್ಮೆ ಏನ್ ಮಾಡಿದ್ರಿ, ಸಿಲಿಂಡ್ರಿಗ ನಮಸ್ಕಾರ ಮಾಡಿ ಬಿಜೆಪಿಗರು ಸಿಲಿಂಡ್ರಿಗೆ ನಮಸ್ಕಾರ ಮಾಡಿ ಆರತಿ ಮಾಡಿಸಿ ಓಟ್ ಹಾಕಿಸ್ಕೊಂಡ್ರು. ಒಮ್ಮೆ ಪಾಸ್ಬುಕ್ ಅನ್ನ ಕೈಯಾಗ ಕೊಟ್ಟು ಝೀರೋ ಅಕೌಂಟ್ ಓಪನ್ ಮಾಡ್ರಿ, ನಾವು ಹದಿನೈದು ಲಕ್ಷ ರೂಪಾಯಿ ಹಾಕ್ತಿವಿ ಅಂತ ಹೇಳಿ ಓಟ್ ಹಾಕಿಸ್ಕೊಂಡ್ರು. ಇನ್ನೊಮ್ಮೆ ಮೋದಿ ಮುಖ ನೋಡಿ ಓಟ್ ಹಾಕು ಅಂತ ಹೇಳಿದ್ರು. ಈ ಸತ ಏನ್ ಹೇಳಕತ್ತಾರ್ರಿ ಅವರು, ದೇಶದ ಭದ್ರತೆಗ ಬಿಜೆಪಿಗೆ ಓಟ್ ಹಾಕ್ರಿ ಅಂತ ಹೇಳಕತ್ತಾರ.
ದೇಶದ ಭದ್ರತೆ ನಾವು ನೀವು ಮಾಡೋದಲ್ಲ. ನಮ್ಮ ಮನೆ ಮಕ್ಕಳನ್ನ ಕಳಿಸ್ತೀವಿ, ಅಲ್ಲಿ ಗಡಿ ಭಾಗದಲ್ಲಿ ಆರ್ಮಿ ಇರ್ತೈತಿ, ಆರ್ಮಿ ಒಳಗ ಆಫೀಸರ್ಸ್ ಇರ್ತಾರ, ನಮ್ಮ ಮನೆ ಮಕ್ಳು ಇರ್ತಾರ, ಅವರ ದೇಶವನ್ನ ಕಾಯ್ತಿರ್ತಾರ. ಏನೋ ಒಂದು ನೆವ ತಗೊಂತಾರ, ಏನೋ ಒಂದು ಆಸೆ ತೋರಿಸ್ತಾರ, ಇಲ್ಲೊಂದ್ ಇಲ್ಲದೊಂದು ಸಲ್ಲದೊಂದ ಹೇಳ್ಕೊಂತ ಜಾತಿ ಜಾತಿ ಒಳಗ ಒಡದ ಒಡಕು ಹುಟ್ಟಿಸ್ತಾರ. ಎರಡ್ ಸಾವಿರದ ಹತ್ತೊಂಬತ್ತರೊಳಗ ನಮ್ಮ ಮನೆಯವ್ರಿಗನೆ ಟಿಕೆಟ್ ಕೊಟ್ಟಿದ್ರು. ಅವಾಗನು ಅವ್ರಿಗೆ ಏನಿತ್ತು ಬಯಕ ಹೇಳಕ ಕೇಳಕ ಏನಿತ್ರಿ, ಒಂದು ಜಾತಿ ಜಾತಿನೂ ಇತ್ತು, ಹಾಗನ ಒಂದು ಮರ್ಡರ್ ಕೇಸ್ ಇತ್ತು. ಅವಾಗ ನಮ್ಮ ಸಾಹೇಬ್ರನ್ನ ಬೈದಿದ್ದ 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 ಸುಳ್ಳು ಆರೋಪಗಳನ್ನ ಹೊರಸಿ ಅವ್ರನ್ನ ಹೊರಗಿಟ್ಟು ಈ ಇಲೆಕ್ಷನ್ಗೆ ಅವ್ರು ಪ್ರಿಪೇರ್ ಆದ್ರೆ, ಈ ಸತ ನಾ ಇಲೆಕ್ಷನ್ಗೆ ಅಭ್ಯರ್ಥಿನೂ ಯಾರು ಆಗಿರ್ಬಾರ್ದು, ನಾ ಆರಾಮ ಗೆಲ್ಬೇಕು ಅನ್ಕೊಂಡರ್ರಿ ಅವ್ರು. ಅದಕ್ಕೆ ಈಗೆಲ್ಲ ಭಾಷಣದೊಳಗೆ ಹೇಳ್ತಾರ, ಅವೇನ್ ಸಣ್ಣವದ, ನಮ್ಗೆ ರಾಜಕೀಯ ಎಲ್ಲ ಗೊತ್ತೈತಿ, ಸಂವಿಧಾನ ಬಗ್ಗೆ ಏನ್ ಗೊತ್ತೈತಿ ಅಂತ ಹೇಳ್ತಾರೆ. ಸಣ್ಣವ್ರಿದ್ರನು ನಾವು ಆರನೇತ್ತದಿಂದ ಸಂವಿಧಾನ ಬಗ್ಗೆ ಕಲಿತೀವಿ. ಇದನ್ನ ನಮಗ್ ಯಾರು ಹೇಳ್ಕೊಡೋದು ಬೇಕಾಗಿಲ್ಲ. ರಾಜಕೀಯ ಮಾಡ್ಬೇಕಂದ್ರ ಮಾನವೀಯತೆ ಬೇಕು. ನಮ್ಮ ರೈತರು, ನಮ್ಮ ಹೆಣ್ಮಕ್ಳು, ನಮ್ಮ ಊರಿನ ಹಿರಿಯರು, ಯುವಕರ ಬಗ್ಗೆ ಕಾಳಜಿ ಇದ್ರೆ ಸಾಕು. ಪಾಪ ಯುವಕರಿಗ್ರಿ ಮುಂಜಾನಿಂದ ಸಂಜೆ ತನಕ ರೋಡ್ ಮ್ಯಾಗ ನಿಂದಿರ್ತಾರ. ಅವ್ರಿಗೆ ಏನೇನೋ ಏನು ಒಂದು ಹಿಂದುತ್ವ ಹೇಳ್ತಾರ, ಒಂದು ರಾಷ್ಟ್ರವಾದ ಹೇಳ್ತಾರ, ಜೈ ಶ್ರೀರಾಮ್ ಅನ್ಕೋತ ಮುಂಜಾನಿಂದ ಸಂಜೆ ತನಕ ಅಡ್ಡಾಡ್ತಾವ. ವಾಪಸ್ ಮನಿಗ್ ಹೋದ್ರೆ ಏನ್ ಇರ್ತತ್ರಿ ಅವಕ್ಕ? ಅನ್ನ ಭಾಗ್ಯ ಅಷ್ಟು ಬಿಟ್ಟು ಏನೂ ಇರುದಿಲ್ಲ. ಈ ಸತ ಅಂತ್ರುನು ಅವ್ರ ಗಾಡಿಗೆ ಡೀಸೆಲ್ ಹಾಕ್ಬೇಕಂದ್ರ ಅವ್ರ ಅವುಗಳ ಕಡೆ ಎರಡ್ ಎರಡ್ನೂರು ರೂಪಾಯಿ ಇಸ್ಕೊಂಡೆ ಡೀಸೆಲ್ ಹಾಕ್ಬೇಕು ಅವ್ರು. ಅಂತ ಪರಿಸ್ಥಿತಿ ಐತಿ. ಇಲ್ಲಿ ಸಾಕಷ್ಟು ಯುವಕರನ್ನು ಅದಿರಿ. ಈ ಇಪ್ಪತ್ತು ವರ್ಷದೊಳಗ ಯಾರಿಗೆ ಏನ್ ಅನುಕೂಲ ಆಗೈತಿ ಅನ್ನೋದನ್ನ ನಾವು ವಿಚಾರ ಮಾಡುವಂತ ಸಮಯ ಇದು. ಮಹಿಳೆಯರಿಗ ನಾವು ದೇಶದ ಭಕ್ತಿ ಬಗ್ಗೆ ವಿಚಾರ ಮಾಡೋದು ಬೇಡ, ನಮ್ಮ ಸಣ್ಣ ಸಣ್ಣ ಕುಟುಂಬಗಳ ಬಗ್ಗೆ ನಾವು ವಿಚಾರ ಮಾಡಿದ್ರೆ ಸಾಕು. ಎರಡ್ನೂರು ರೂಪಾಯಿ ಬೇಕಂತ ನೀವು ಯಾರಿಗಾರು ಕೇಳ್ರಿ, ತಿಂಗಳಿಗೆ ಒಮ್ಮೆ ಕೇಳ್ರಿ, ಯಾರೋ ಕೊಡ್ತಾರೇನ್ರಿ? ಎರಡು ಸಾವಿರ ರೂಪಾಯಿ ಬಹಳ ದೊಡ್ಡ ಯೋಜನೆ ಇದು. ನಮ್ಮ ಮನಿ ಮನಿಗೆ ಬಂದು ಮುಟ್ಟಾಕತೈತಿ ಅಂತಂದ್ರ ನಾವ ಋಣದೊಳಗನೆ ಇರ್ಬೇಕ್ರಿ. ಎಪ್ಪತ್ತು ವರ್ಷದೊಳಗ ಏನ್ ಮಾಡ್ಯಾರ ಏನ್ ಮಾಡ್ಯಾರ ಅಂತ ಕೇಳ್ತಾರ. ಎಪ್ಪತ್ತು ವರ್ಷದೊಳಗೆ ಯಾವ್ಯಾವ ಅನುಕೂಲ ಆಗ್ಯಾವ ವಿಚಾರ ಮಾಡ್ರಿ. ಒಂದು ಪೆನ್ಷನ್, ವಿಧವಾ ವೇತನ, ಸಂಧ್ಯಾ ಸುರಕ್ಷಾ, ಮಕ್ಕಳಿಗೆ ಬಿಸಿ ಊಟ, ಬಾಣತಿಯರಿಗೆ ಮಧ್ಯಾಹ್ನ ಊಟ, ಶೂ ಭಾಗ್ಯ ಎಲ್ಲವನ್ನು ಹಿಡಿದ ಈ ಐದು ಭಾಗ್ಯಗಳನ್ನ ಹಿಡಿದ್ರ ಎಂಟರಿಂದ ಹತ್ತು ಸಾವಿರ ಬರುವೊಂದು ಕುಟುಂಬಕ್ಕ ಅನುದಾನ ಸಿಗುವಂತ ಸಮಯ ರೀ ಇದು. ಇಲ್ಲಿ ಯಾರು ಬಿಜೆಪಿ ಯಾರು congress ಅಂತ ನೋಡ್ಲಿಲ್ಲ, ಯಾರು ಸಣ್ಣವರು ದೊಡ್ಡವರು ಅಂತನೂ ನೋಡ್ಲಿಲ್ಲ. ಅದನ್ನ ಮನಿ ಮನೆಗೆ ಮುಟ್ಸುವಂತ ಕಾರ್ಯಕ್ರಮವನ್ನ ನಮ್ಮ ಲೀಡರ್ಸ್ ಆಯ್ತು, ನಮ್ಮ ಹಿರಿಯರಾಯ್ತು, ಅದನ್ನ ಮಾಡಿದ್ರು. ಆದ್ರೆ ಹೋದ್ಸತ ಮಳಿ ಜಾಸ್ತಿಯಾಗಿ ಮನಿ ಬಿದ್ದು ರೀ, ಅವಾಗ ಏನ್ ಮಾಡಿದ್ರು? ಬಿಜೆಪಿ ಯಾರದ್ರು ಅವ್ರಿಗೆ ಮೂರ್ ಮೂರ್ ಮನಿ ಹಾಕಿದ್ರು. ಅಪ್ಪಿ ತಪ್ಪಿ congress ಯಾರಿಗಾರು ಅಪ್ಪಿ ತಪ್ಪಿ congress ಯಾರಿಗಾರ ಒಂದು ಮನಿ ಆಗಿತ್ತಂದ್ರ ರಾತ್ರಿ ಬಂದು ಪಾರ್ಟಿ ಜಾಯಿನ್ ಆಗ ಮುಂಜಾನೆ ಕೊಡ್ತೀವಿ ಅಂತ ಹೇಳಿದ್ರು. ಯಾರೋ ಒಬ್ರು ಧೈರ್ಯ ತಗೊಂಡು ನಾ ಪಾರ್ಟಿ ಜಾಯಿನ್ ಆಗಂಗಿಲ್ಲ ಅಂದ್ರೆ ಮುಂಜಾನೆ ಅದನ್ನು ಕ್ಯಾನ್ಸಲ್ ಮಾಡಿ ಬೇಕಾ ಬಿಟ್ಟಿ ಅವರಿಗೆ ಕೊಟ್ಕೋತ ಹೋದ್ರು. ಈ ಸತ ಬರಗಾಲ ಬಿದ್ದೈತ್ರಿ. ನಮ್ಮ ಸಿದ್ದರಾಮಯ್ಯನವರು ತಮ್ಮ ಮಿನಿಸ್ಟರ್ಸ್ ಎಂ ಎಲ್ ಎಗಳನ್ನ ಕರ್ಕೊಂಡು ಹೋಗಿ ಮೋದಿ ಅವ್ರ ಕಡೆ ಹಿಂಗ ಒಮ್ಮೆ ಬರಗಾಲ ಬಿದ್ದೈತಿ, ಒಮ್ಮೆ ಮಳಿ ಜಾಸ್ತಿ ಆಗಿ ನಮ್ಮ ಕ್ಷೇತ್ರಕ್ಕೆ ಬಹಳ ಅನಾನುಕೂಲ ಆಗೈತಿ, ನಮ್ಮ ತೆರಿಗೆ ನಮ್ಮ ಹಕ್ಕನ್ನ ವಾಪಸ್ ಕೊಡ್ರಿ ಅಂತ ಕೇಳಿದ್ರು. ಅವಾಗ ಅವ್ರು ಒಪ್ಪಲ್ದಾಗ ಅದನ್ನ ಸುಪ್ರೀಂ ಕೋರ್ಟಿಗೆ ಒಯ್ದು ಅಲ್ಲಿಂದನ ಒಂದು ವಾರದಾಗ ಅದನ್ನ ತೆರಿಗೆ ಹಣನ ವಾಪಸ್ ಕೊಡಕ್ ಹೇಳಿದ್ರು. ಆದ್ರೆ ಮೋದಿ ಗವರ್ಮೆಂಟ್ ಕೊಟ್ಟಿದ್ದೇನ್ರಿ? ಮೂರು ಲಕ್ಷ ಕೋಟಿ ಅಷ್ಟೇ ಅನುದಾನ. ಸಿದ್ದರಾಮಯ್ಯನವ್ರು ನಾವೇನ್ ಭಿಕ್ಷೆ ಬಿಡಕತ್ತೀವೇನ ನಿಮಗಂತ ಕೇಳಿದ್ರು. ಅವಾಗರ ಏನಾರ ಒಂದು ಮಾತು ಮಾತಾಡ್ಬೇಕು ಪ್ರಹ್ಲಾದ್ ಜೋಶಿ ಅವರು. ಈಗ ಪ್ರಹ್ಲಾದ್ ಜೋಶಿ ಅವ್ರ ವಿಷಯ ತಗೋರಿ, ಕೊರೋನಾದಾಗ ಯಾರ ಜೊತೆ ಬಂದು ನಿಂತಿರ್ರಿ, ಹೋಗ್ಲಿ ನಮ್ಮ ಧಾರವಾಡಕ್ಕೆ ಏನಾರು ಅನುದಾನ ತಗೊಂಡ್ ಬಂದ್ರು, ಎಷ್ಟು ಮಂದಿ ಸತ್ರು, ಎಷ್ಟು ಮಂದಿಗೆ ಔಷಧ ಸಿಗ್ಲಿಲ್ಲ, ಎಷ್ಟು ಮಂದಿಗೆ ಹಾಸ್ಪಿಟಲ್ ಹೋದ್ರು ಹಾಸಿಗೆ ಸಿಗ್ಲಿಲ್ಲ. ಅಂತ ಟೈಮ್ನಾಗ ಎಲ್ಲರೂ ಒಂದು ಸ್ಟೇಟ್ಮೆಂಟ್ ಕೊಟ್ರಿ, ಯಾರೋ ಒಬ್ರು ಕೇಂದ್ರ ಮಂತ್ರಿಯನ್ ಕರ್ಕೊಂಡ್ ಬಂದ್ರು, ಮಳಿ ಮನಿ ಮಳಿ ಬಾಳಾಗಿ ಮನಿ ಬಿದ್ದು ಎಷ್ಟೊಂದ್ ಈಗ ನಾವ್ ಹೋದ್ರೆ ಕೇಳೋದ್ ನಮಗೊಂದ್ ಮನಿ ಮಾಡ್ಕೊಡ್ರಿ ಅಂತ ಕೇಳ್ತಾರೆ. ನಮ್ಮ ಕ್ಷೇತ್ರದೊಳಗ ನಾವ್ ಬಹುತೇಕ ಧಾರವಾಡದೊಳಗ ಅಡ್ಡಾಡಿದ್ರ ರೋಡ್ ಕೇಳ್ತೀರಿ, ಕರೆಂಟ್ ಕೇಳ್ತೀರಿ, ನೀರ್ ಕೇಳ್ತೀರಿ, ಮನಿ ಕೇಳ್ತೀರಿ. ಇದ್ರ ಬಗ್ಗೆ ಒಂದ್ ಮಾತನ್ನು ಪ್ರಹ್ಲಾದ್ ಜೋಶಿ ಅವ್ರು ಮಾತಾಡಂಗಿಲ್ಲ. ಹಂಗಂದ್ಮೇಲೆ ನಾವ್ ಯಾಕೆ ಓಟ್ ಹಾಕ್ಬೇಕ್ರಿ ಅವ್ರಿಗೆ? ತಾವು ತಿಳ್ಕೊಬೇಕಾಗಿತ್ತು, ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಸಾಕಷ್ಟು ಮಂದಿ ಹೆಣ್ಮಕ್ಳದಿರಿ, ಗಂಡ್ಮಕ್ಳಿಗಂತೂ ಗೊತ್ತೇನ ಇರ್ತೈತಿ. ಕ್ರಿಯಾ ಯೋಜನೆ ಮಾಡ್ತಾರ್ರಿ ಇಲ್ಲಿ ಗ್ರಾಮ ಪಂಚಾಯತಿ ಒಳಗ. ಕ್ರಿಯಾ ಯೋಜನೆ ಮಾಡಿದಾಗ ಅದಕ್ಕೆ ಅನುದಾನ ಸಾತಿಲ್ಲ ಅಂತಂದ್ರೆ ಎಂ ಎಲ್ ಎ ಅವ್ರ ಕಡೆ ಹೋಗ್ತಾರ, ಎಂ ಎಲ್ ಎ ಅವ್ರಿಗೆ ಸಾತಿಲ್ಲ ಅಂದ್ರೆ ಎಂ ಪಿ ಕಡೆ ಹೋಗ್ತಾರ. ಆದ್ರೆ ನಮ್ಮ ಕ್ಷೇತ್ರದೊಳಗ ಹೆಂಗೈತಿ ಅಂತಂದ್ರೆ ಎಲ್ಲಿ ಬಿಜೆಪಿಗರು ಇರ್ತಾರಲ್ರಿ ಎಂ ಎಲ್ ಎಗಳು, ಗ್ರಾಮ ಪಂಚಾಯತಿ ಇರ್ತಾರ, ಅಲ್ಲಿ ಅನುದಾನ ಬರ್ತೈತಿ. congress ಇದ್ದಲ್ಲಿ ಬರಂಗೇ ಇಲ್ಲ. ಏನ್ ಕೇಳಿದ್ರು ಒಂದ್ ಗಿಡ ಹಚ್ಬೇಕಂದ್ರೂ ಅನುದಾನ ಇಲ್ಲ ಅಂತಾರ, ಒಂದ್ ನಳ ಹಾಕ್ಬೇಕಂದ್ರೂ ಅನುದಾನ ಇಲ್ಲ ಅಂತಾರ. ಮತ್ ಯಾಕೆ ಹಾಕ್ಬೇಕ್ರಿ ಅವ್ರಿಗೆ? ನಮ್ಮವ್ರ, ನಮ್ಮ ಊರವ್ರನ, ನಮ್ಮ ಮನೆಯವರಾದವ್ರನ್ನ ನಾವು ಏನಾರು ಓಟ್ ಹಾಕಿ ಗೆಲ್ಸಿದ್ವಿ ಅಂತಂದ್ರ ಕೈ ಹಿಡಿದು ಕೇಳ್ಬೋದು. ಮೊನ್ನೆ ವಿಧಾನಸಭಾ ಎಲೆಕ್ಷನ್ ಆಯ್ತು, ನಮ್ಮ ಮನೆಯವರನ್ನು ಅಲ್ಲಿ ವಿಧಾನಸಭಾದೊಳಗ ನಿಂತ್ಕೊಂಡು ನಮ್ಮ ಕ್ಷೇತ್ರದ ಒಂದೊಂದು ಸಮಸ್ಯೆಗಳನ್ನ ಬಿಡಿ ಬಿಡಿಯಾಗಿ ಹೇಳಿ ಕೇಳಿದಾಗ ನಮ್ಗೆ ಇಪ್ಪತ್ತೈದು ಕೋಟಿ ನಮ್ಮ ಹೊಲದ ನಮ್ಮ ನಮ್ಮ ಹೊಲ ರಸ್ತೆಗೆ ಬಂದವು. ಆದ್ರೆ ಜೋಶಿ ಅವ್ರಿಗ ಒಂದು ಕಾರಣ ಬೇಕ್ರಿ, ಯಾರ ಸತ್ತಿರ್ಬೇಕು, ಒಂದು ಸಿ ಬಿ ಐ ಕೇಸ್ ಆಗಿರ್ಬೇಕು, ಅದು ವೋಟ್ ಬ್ಯಾಂಕ್ ಆಗಿರ್ಬೇಕು, ಅವಾಗ ಎಲ್ಲಾ ಕೇಂದ್ರದ ಮಂತ್ರಿಗಳನ್ನ ಕಳ ಕರೆಸ್ತಾರ ಅವ್ರು. ನೀವು ಟಿವಿ ಒಳಗ ಟಿ ಪೇಪರ್ನಾಗ ನೋಡ್ತಿರ್ಬೋದು. ಈಗ ದಿವ್ಸ ಹುಬ್ಬಳ್ಳಿಗೆ ಒಬ್ರಿಂದ ಒಬ್ರು ಬಂದ ಬಿಡ್ತಾರ್ರಿ ಕೇಂದ್ರ ಮಂತ್ರಿಗಳು. ಇದರಿಂದ ಯಾರಿಗೆ ಉಪಯೋಗ? ಪ್ರಹ್ಲಾದ್ ಜೋಶಿ ಅವ್ರಿಗೆ ಬಿಟ್ಟು ಯಾರಿಗಾರ ಉಪಯೋಗ ಐತೇನ್ರಿ ಇದ್ರೊಳಗಿಂದ? ಯಾಕಂದ್ರ ಆ ಕೇಸ್ ಆದ ಒಂದ ತಾಸೊಳಗ ಪೊಲೀಸ್ ಮಾಡೋ ಕೆಲ್ಸ ಮಾಡಿದ್ರು, ಕಾನೂನ್ ಮಾಡುವಂತ ಕೆಲ್ಸ ಕಾನೂನ್ ಮಾಡಕತ್ತೈತಿ. ಆದ್ರನು ಈಗ ಇಲೆಕ್ಷನ್ ಬಂದೈತಿ, ಹಿಂದೂ ಮುಸ್ಲಿಂ ಮಾಡ್ಬೇಕವ್ರೀಗ, ಜಾತಿ ಒಳಗ್ ಓಡಕ್ ಹುಟ್ಟಿಸ್ಬೇಕ, ಓಟ್ ಹಾಕಿಸ್ಕೋಬೇಕು. ಇದು ಬಿಟ್ಟು ಅವ್ರ ಕಡೆ ಏನೇನು ಒಂದು ವಿಷಯನ ಇಲ್ಲ.
ಈಗ ಸದ್ಯಕ್ಕ ಇಲೆಕ್ಷನ್ ಬಂದೈತಿ, ನಾನು ಸಾಕಷ್ಟು ಗಳಿಸ್ಕೊಂಡ್ ಕೂತೇನಿ, ಕತ್ತಲ್ ರಾತ್ರಿ ಮಾಡ್ತೀನಿ ಅಂತ ತಿಳ್ಕೊಂಡ್ಬಿಟ್ಟಾರ್ರಿ ಅವ್ರು. ಏನ್ ಮಾಡ್ತಾರ್ರಿ, ಒಂದ್ ಓಟಿಗೆ ಎರಡ್ನೂರ್ ಕೊಡ್ತಾರ, ಮುನ್ನೂರ್ ಕೊಡ್ತಾರ, ಇಲ್ಲಾಂದ್ರೆ ಇಪ್ಪತ್ ಸಾವಿರ ಕೊಟ್ರುನು ಅದು ಕಡಿಮಿನ. ನಮಗ್ ಇಲ್ಲಿ ಏನಾಗ್ತೈತಿ, ನಮ್ ಖಾತೆಗ ಒಂದ್ ಲಕ್ಷ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಬರ್ತೈತಿ. ನಮಗ ತಿಂಗಳಿಗೆ ಒಂದ್ ಇಪ್ಪತ್ ಸಾವಿರ ರೂಪಾಯಿ ಕೊಟ್ರೆ ನಾವ್ ಏನ್ ಮಾಡ್ತೀವ್ರಿ? ತಡಕಿಲ್ಲ ಕಣ್ ಮುಚ್ಕೊಂಡ್ ತೆಗ್ರೆ ಇಷ್ಟನ್ನು ಖರ್ಚು ಮಾಡ್ತೀವಿ. ಆದ್ರೆ ಇಲ್ಲಿ ನಮಗ ಹಂತ ಹಂತವಾಗಿ ಇದು ಒಂದ್ ಲಕ್ಷದೊಳಗ ಎಂಟು ಸಾವಿರದ ಮುನ್ನೂರ ಮೂವತ್ತ್ ಮೂರು ರೂಪಾಯಿ, ಮತ್ತಿದು ಎರಡು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ನಮ್ಮ ಖಾತೆಗೆ ಬಂದಾಗ ನಾವ್ ಏನೇನ್ ಮಾಡ್ಬೋದು? ನಿನ್ನೆ ಗರಗ್ದಾಗ ಒಬ್ಬಾಕಿ ಹೆಣ್ಮಗಳು ಭೇಟಿಯಾಗಿದ್ಲು. ನಿಮ್ಮ ಪುಣ್ಯದಿಂದ ನೀವ ಬಹಳ ಹೋರಾಡಿದ್ರಿ, congress ಬಂತ ನನಗೂ ಬಹಳ ಅನುಕೂಲ ಆಗೈತಿ, ಎರಡ್ ಸಾವಿರ ರೂಪಾಯಿ ಬರೋದ್ರಿಂದ ಬಳಿ ವ್ಯಾಪಾರ ಶುರು ಮಾಡಿನ ಅಂತ ಹೇಳಿದ್ಲು. ಇಂಥ ಹೆಣ್ಮಕ್ಳು ಸಾಕಷ್ಟು ಅದಾರ. ಒಂದೊಂದು ಮನಿತನದಾಗ ಅಂತೂ ರೀ ಗಂಡ್ಮಕ್ಳು ಇಲ್ಲದಂತ ಪರಿಸ್ಥಿತಿ ಇದಾವ. ಒಂದೊಂದು ಮನಿತನದೊಳಗ ಗಂಡ್ಮಕ್ಳು ಕುಡಿತಿರ್ತಾರ, ಹೆಣ್ಮಕ್ಳು ದುಡಿತಿರ್ತಾರ. ಮೊದ್ಲಿಗೆ ನಾವು ಮೊದ್ಲೇ ಸತ ಇಲೆಕ್ಷನ್ ಮಾಡಿದಾಗ ನಾ ಸಾಹೇಬ್ರ ಜೊತೆ ಜಗಳಾಡ್ತಿದ್ದೆ, ಗುಡಿಗಳ ಯಾಕೆ ಕಟ್ಟಿಸ್ತೀರಿ, ಅದಕ್ಕೊಂದ್ ಕಟ್ಟಿ ಕಟ್ಟಿಸ್ತೀರಿ, ಎಲ್ಲಾ ಗಂಡ್ಮಕ್ಳು ಅಲ್ಲೇ ಚಕ್ಕ ಆಡ್ತಿರ್ತಾರ, ಹೆಣ್ಮಕ್ಳು ನೋಡಿದ್ರೆ ಹೊಲ್ದಾಗಿರ್ತಾರ ಅಂತ ಹೇಳಿ. ನಾ ಬಹಳಷ್ಟು ಸತಿ ಅವ್ರಿಗೆ ಕೇಳ್ತಿದ್ದೆ, ಅವ್ರು ಮಾಡೋ ಕೆಲ್ಸ ಮಾಡಿ ಬಂದ್ ಕೂತಿರ್ತಾರ ಅಂತ ಅವ್ರು ನನಗ ಅಂತಿದ್ರು. ಆದ್ರೆ ಹೆಣ್ಮಕ್ಳ ಕೈಯಾಗ ಕೊಟ್ರ ಒಬ್ರು ಹೇಳ್ತಾರ, ನಾ ಗಿರಣಿ ತಗೊಂಡು ಜೀವನ ಮಾಡಕತ್ತೀನಿ ಅಂತ ಹೇಳ್ತಾರ. ಒಬ್ಬಾಕಿ ಹೆಣ್ಮಗಳು ಪ್ಯಾರಲ್ಕಾಯಿ ಮಾರಿ ಅಕ್ಕಿನೂ ಜೀವನ ನಡ್ಸಕತ್ತಾಳ. ಮೊದ್ಲು ಏನ್ ಮಾಡ್ತಿದ್ದಿ ಅಂತ ಆಕಿ ಕೇಳಿದ್ರೆ, ನಾ ಭಿಕ್ಷಾ ಬೇಡ್ತಿದ್ದೆ, ಈಗ ಎರಡ್ ಸಾವಿರ ರೂಪಾಯಿ ಬಂದಾಗಿಂದ ಹೋಲ್ಸೇಲ್ ಆಗಿ ಪ್ಯಾರಲ್ಕಾಯಿ ತಂದು ಐದ್ ರೂಪಾಯಿಗೆ ಒಂದ್ ಪ್ಯಾರಲ್ಕಾಯಿ ಮಾರ್ತೀನಿ, ಈಗ ಮಕ್ಳು ಬೇಡ ಸೊಸಿನೂ ಬೇಡ, ನನ್ ಜೀವನ ನಾನ್ ನಡ್ಸಾತೀನಿ ಅಂತ ಹೇಳ್ತಾ. ಹಿಂಗ ಸಾಕಷ್ಟು ಉದಾಹರಣೆಗಳದಾವ. ಈಗ ಸದ್ಯಕ್ಕೆ ನೀವು congress ಬಗ್ಗೆ ಎಷ್ಟು ಅಭಿ ಒಳ್ಳೆ ಅಭಿಪ್ರಾಯ ಹೆಣ್ಮಕ್ಳ ಕಡೆ ಬರ್ತೈತಿ. ಒಂದ್ ಒಂದ್ ಮನಿ ನಡಿಬೇಕಂದ್ರೆ ಒಂದು ಹೆಣ್ಮಗಳಿಂದ ಹೊಟ್ಟಿ ತುಂಬಿತ್ತಂದ್ರೆ ಗಂಡ್ಮಕ್ಳು ಹೋಗಿ ಏನಾರು ಮಾಡ್ಬೋದು ಹೊರಗ. ಆಗಲೇ ಈಗಿನ ದೊಡ್ಡಣ್ಣರ್ ಮಾತಾಡಿದ್ರು, ಹೊಳೆ ಅಡಗಲಿ ಅಣ್ಣರ್ ಮಾತಾಡಿದ್ರು, ಅವೆಲ್ಲ ಬಹಳ ಸೂಕ್ಷ್ಮ ವಿಷಯ ರೀ. ಇವ್ರಿಗೆ ಬಿಸ್ನೆಸ್ ಮಾಡೋರಿಗೆ ತಿಳಿಯಂಗಿಲ್ಲ ಅದು. ಯಾಕಂದ್ರೆ ಮುಂಜಾನೆ ಎದ್ಕೊಳ್ಳೋ ರೊಟ್ಟಿ ಪಲ್ಯ ತಿಂದು ಹೊರಗೆ ಹೋಗೋರ್ಗೆ ಗೊತ್ತಾಗುದದ, ಮುಂಜಾನೆ ರೇಷನ್ ಇಲ್ಲ ಅಂತಂದ್ರೆ ಅಡಿಗೆನೇ ಇರಂಗಿಲ್ಲ. ಇಂಥ ಪರಿಸ್ಥಿತಿ ನಮ್ಮ ಹಳ್ಳಿಗಳಲ್ಲಿ ಅದಾವ. ಬಹಳಷ್ಟು ಯುವಕರು ಏನು ಜೈ ಶ್ರೀರಾಮ್ ಅಂತಾರ, ಮೋದಿ ಅವ್ರ ಹೆಸರು ತಗೊಂತಾರ, ಎಲ್ಲಾನು ಆಯ್ತ್ರಿ ಕರೆಕ್ಟ್. ಆದ್ರೆ ಮೋದಿ ಅವ್ರ ಮುಖ ನೋಡಿ ಓಟ್ ಹಾಕೋದ್ ಬೇಡ. ಮೋದಿ ಅವ್ರು ಇಲ್ಲಿ ಬಂದು ನಿಂದಿರ್ತಾರಂದ್ರೆ ಅವ್ರಿಗ ಓಟ್ ಹಾಕೋಣ, ಅವ್ರು ಬರ್ತಾರಂದ್ರೆ ನಾವು ನೀವು ಕೂಡ ಓಟ್ ಹಾಕೋಣ. ಅವ್ರ ಮುಖ ನೋಡಿ ಓಟ್ ಹಾಕಿದ್ವಿ ಅಂತಂದ್ರೆ ಅವರು ಬರಂಗಿಲ್ಲ, ಅವ್ರ ಮುಖ ನೋಡಿ ಓಟ್ ಹಾಕಿಸ್ಕೊಂಡವ್ರು ಬರಂಗಿಲ್ಲ ಅಂದ್ರೆ ನಾವ್ ಯಾಕೆ ಹಾಕ್ಬೇಕು ಓಟ್? ಇದನ್ನ ತಾವು ತಿಳ್ಕೊಳ್ಬೇಕು. ಇದು ಶೇಡಿನ ರಾಜಕಾರಣ ಯಾವಾಗ ಶುರು ಆಯ್ತಂದ್ರೆ ರೀ, ನಮ್ಮ ಮನೆಯವರಿಗೆ ಎರಡು ಸತ ಇಲೆಕ್ಷನ್ಗೆ ಟಿಕೆಟ್ ಸಿಕ್ಕಿತ್ತು ಲೋಕಸಭಾ. ಒಂದು ಸತ ನಾವು ಹನ್ನೆರಡು ದಿವಸದಾಗ ಇಲೆಕ್ಷನ್ ಮಾಡಿದ್ವಿ, ಒಂದ್ ಸತ ಹದಿನೇಳು ದಿವಸದಾಗ ಮಾಡಿದ್ವಿ. ಇವತ್ತು ವಿನೋದ ಅಸೂಟಿ ಅವ್ರು ಬರ್ಬೇಕಿತ್ತು, ಆದ್ರೆ ಅವ್ರ ಅಕ್ಕನ್ನ ಕರ್ಕೊಂಡ್ ಬಂದ್ವಿ ನಾವ್. ಯಾಕಂದ್ರ ಎಲ್ಲರೂ ವಿನೋದ ಅಸೂಟಿ ಅವ್ರು ನೋಡಿಲ್ಲ ಅಂತಾರ, ಆದ್ರೆ ಜೋಶಿ ಅವ್ರನ್ನ ಎಷ್ಟ್ ಮಂದಿ ನೋಡಿರ್ರಿ?
ಜೋಶಿ ಅವ್ರನ್ನೂ ಯಾರು ನೋಡಿಲ್ಲ. ಆದ್ರೆ ವಿನೋದ ಅಸೂಟಿ ಅವ್ರ ಪರವಾಗಿ ನಮ್ಮ ನಮ್ಮ ಏನು ಧಾರವಾಡದ ಎಲ್ಲಾ ಎಂ ಎಲ್ ಎಗಳು ನಿಂತಾರ, ನಾವು ನಿಂತೀವಿ, ನೀವು ನಿಂತೀರಿ, ಮತ್ಯಾರು ಬೇಕಿನ್ನ? ಇದನ್ನ ತಿಳ್ಕೊಳ್ಬೇಕಂತಂದ್ರ ನಮಗ್ ಬೇಕಾದವ್ರ ಬಗ್ಗೆ ನಾವು ಎಷ್ಟೇ ಹೋರಾಡಿದ್ರು ಎಷ್ಟೇ ಮಾಡಿದ್ರು ಅವ್ರು ನಮ್ ಬಗ್ಗೆ ನಿಂದ್ರ ನಮ್ ಪರವಾಗಿ ನಿಂದಿರ್ತಾರೆ. ಅವ್ರು ಯಾರು ಬಂದು ನಮ್ ಪರವಾಗಿ ನಿಂದ್ರಂಗಿಲ್ಲ. ಇಲ್ಲಿ ಬಿಜೆಪಿ ಯುವಕರು ನಾವು ರ್ಯಾಲಿ ಮಾಡ್ಬೇಕಾದ್ರೆ ನಮ್ದು ಓಟ್ ಹಿಂಗ್ ಹಿಂಗ್ ಅಂತ ಮಾಡ್ತಿರ್ತಾರೆ. ನಮ್ಮ ಮನೆಯೊಳಗ್ ನಳ ಶುರು ಮಾಡಿದ ಕೂಡ ನೀರ್ ಬರ್ತಾವ. ಈಗ ಆಗ ಸ್ವಲ್ಪ ದುಡಿದು ನಮ್ಮ ಜೀವನ ನಾವು ನಡ್ಸ್ಕೊಂಡಿರ್ತೀವಿ. ಆದ್ರೆ ಅರವತ್ತು ಎಪ್ಪತ್ತು ವರ್ಷದಿಂದ ಬಡ ಕುಟುಂಬಗಳು, ರೈತಾಪಿ ಕುಟುಂಬದಿಂದ ಬಂದವ್ರಿಗ ಬಹಳಷ್ಟು ಅನಾನುಕೂಲ ಐತಿ. ಅದು ಮಾನವೀಯತೆ. ಈಗ ಸದ್ಯಕ್ಕ ನಮ್ಮ ಜನರಿಗೆ ಇಷ್ಟು ಉಪಯೋಗ ಆಗಾಕತ್ತೈತಿ. ನನಗಂತೂ ಬರಂಗಿಲ್ಲ ಎರಡ್ ಸಾವಿರ ರೂಪಾಯಿ. ಆದ್ರೆ ಇಷ್ಟೊಂದು ಮಂದಿ ಹೆಣ್ಮಕ್ಳಿಗೆ, ಇಷ್ಟೊಂದು ಕುಟುಂಬಗಳಿಗೆ ಬರ್ತೈತಿ ಅಂದ್ರ ನಮ್ಮ ಕ್ಷೇತ್ರಕ್ಕೆ ಇಷ್ಟೊಂದು ಉಪಯೋಗ ಆಗಾಕತ್ತೈತಿ ಅಂತ ನನಗ್ ಬಹಳ ಖುಷಿ ಐತಿ. ನನ್ನ ಕಷ್ಟದೊಳಗ, ನಮ್ಮ ಕಷ್ಟದೊಳಗ ತಾವೆಲ್ಲರೂ ನಿಂತೀರಿ. ನಮಗಿಷ್ಟ ಅನುಕೂಲ ಆಗೈತಲ್ಲ ನಿಮ್ಮೆಲ್ಲರ ಜೊತೆಗೆ ನಿಂದ್ರಾಕ, ಅದು ನನ್ನ ಖುಷಿ ಐತಿ. ಯುವಕರು ತಿಳ್ಕೊಬೇಕಾಗಿದ್ದು ಇಷ್ಟೇನೆ ರೀ. ಇಲ್ಲಿ ಯಾವುದು ಆ ಜಾತಿ ಮತ ಏನೂ ಬೇಡ. ನಮ್ಮ ರೈತರಿಗೆ ಅನುಕೂಲ ಆಗುವಂತದ್ದು ಬೇಕು. ನಮ್ಮ ರೈತರಿಗೆ ಆರು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೆ ಅವ್ರು. ಮೂರ್ ಕಂತದೊಳಗೆ ಎರಡೆರಡ್ ಸಾವಿರ ರೂಪಾಯಿ ಕೊಡ್ತಾರೆ. ಒಂದ್ ಕೈ ಒಳಗ ಆರ್ ಸಾವಿರ ರೂಪಾಯಿ ಕೊಡ್ತಾರೆ, ಇನ್ನೊಂದು ಕೈಲ ಏನ್ ಮಾಡ್ತಾರ್ರಿ, ಗೊಬ್ರದ್ದು, ಡೀಸೆಲ್ದು, ಏನ್ ಕಾಳುಗಳದ್ದು, ಬೀಜದ್ದು ಮೂರು ಪಟ್ಟು ಜಾಸ್ತಿ ರೇಟ್ ಮಾಡ್ಯಾರ. ಇದು ಎಲ್ಲಿ ಸಾಲ್ತೈತ್ರಿ? ಆರ್ ಸಾವಿರ ರೂಪಾಯಿ ಎಲ್ಲಿ ಸಾಲ್ತೈತಿ? ಮೊದ್ಲ ನಾ ಮುನ್ನೂರ ಎಪ್ಪತ್ತು ರೂಪಾಯಿ ಇದ್ದದ್ದು ಈಗ ಹನ್ನ ಹದಿಮೂರ್ ನೂರು ರೂಪಾಯಿ ಆಗೈತಿ. ಇವೆಲ್ಲ ಸುಳ್ಳು ಭರವಸೆ ರೀ. ಒಮ್ಮೆ ಹುಚ್ಚಾದ್ವಿ ನಾವು, ಎರಡನೇ ಸತಾದ್ವಿ, ಮೂರನೇ ಸತಾದ್ವಿ, ನಾಲ್ಕನೇ ಬಾರಿ ಆದ್ವಿ, ಇದು ಐದನೇ ಸತ ಏನಾದ್ರು ಹುಚ್ಚಾಕ್ಬಿಟ್ರೆ ನಾವ ಸಂವಿಧಾನನ ಬದಲಿಸ್ಕೊಂಡ್ ನಿಂತಾರ ಅವ್ರು. ಇವತ್ತು ನಾನು ನಿಮ್ ಮುಂದೆ ನಿಂತ್ಕೊಂಡು ಓಟ್ ಕೇಳ್ತೀನಿ, ನೀವು ಓಟ್ ಹಾಕ್ತೀರಿ. ನಾಳೆ ಇದು ಪರಿಸ್ಥಿತಿ ಬರಕ್ಕಿಲ್ಲ. ಹಿಂದಿನ ಕಾಲದಾಗ ಏನಿತ್ತು ರಾಜಕೀಯ ಹಂಗನ ಆಗ್ಬೋದು. ದಯವಿಟ್ಟು ತಾವೆಲ್ಲರೂ ವಿನೋದ್ ಅಸೂಟಿಯವರ ಪರವಾಗಿ congress ಗೆ ನಿಮ್ಮ ಮತವನ್ನ ಹಾಕ್ಬೇಕು. ಇದು ಒಂದು ಋಣದಿಂದ ಋಣದಿಂದ ತರ ಹಾಕ್ಬೇಕು. ಯಾಕಂದ್ರೆ ನಮ್ಮ ಹಳ್ಳಿ ಜನ ಬಹಳ ಮುಗ್ದ್ರಿ. ನಾವು ಒಂದ್ ವಾಟಿ ನೀರಿಂದು ಲೆಕ್ಕ ಇಡ್ತೀವಿ ಅಂತಂದ್ರ ಇಲ್ಲಿ ಕೊಡುವಂತ ಸೌಲಭ್ಯಗಳ ಬಗ್ಗೆನೂ ನಾವು ಬಹಳಷ್ಟು ವಿಚಾರ ಮಾಡ್ಬೇಕಾಗಿದ್ದು. ನಮ್ಮ ಯುವಕರಿಗನು ಈ ಸತ ಕೇಂದ್ರ ಕೇಂದ್ರ ಸರ್ಕಾರದಿಂದ ಒಂದು ಲಕ್ಷ ರೂಪಾಯಿ ತಮ್ಮ ಭವಿಷ್ಯವನ್ನ ರೂಪಿಸ್ಕೊಳಕ್ ಕೊಡಕತ್ತಾರ. ಹಂಗ ಡಿಗ್ರಿ ಆದವ್ರಿಗೆ ಯಾರಿಗೆ ಅರ್ಹತೆ ಇರ್ತೈತಿ ಅವರಿಗೆ ಒಂದು ಲಕ್ಷ ಗವರ್ಮೆಂಟ್ ನೌಕರಿಗಳನ್ನ ಕೊಡ್ತೀವಿ ಅಂತಾನೂ ಭರವಸೆ ಕೊಡಕತ್ತಾರ. ಇಪ್ಪತ್ತೈದು ಲಕ್ಷ ರೂಪಾಯಿ ಏನು ಸರ್ಕಾರದಿಂದ ನಮಗ ಸಹಾಯಧನ ನಮ್ಮ ಆರೋಗ್ಯ ದೃಷ್ಟಿಯಿಂದ ಮನೆಯೊಳಗ ಯಾರಿಗಾರು ಏನಾರು ಅನಾನುಕೂಲ ಇತ್ತು ನಾವ್ ಎಲ್ಲೇ ತೋರಿಸ್ಕೊಳ್ಳಿ, ಆದ್ರೆ ಇಪ್ಪತ್ತೈದು ಲಕ್ಷ ರೂಪಾಯಿ ನಮಗ ಸಹಾಯಧನ ಸಿಗುವಂತದ್ದ ಭರವಸೆ ಕೊಡಕತ್ತಾರ. ಇನ್ನೇನ್ ಬೇಕ್ರಿ?
ಈಗ ಎಲ್ಲಾ ಕಡೆ ಹೆಣ್ಮಕ್ಳು ಬೇಕಾದವರೆಲ್ಲ ಅಂತಿರ್ತಾರ, ಎಲ್ಲಾ ಕೊಡೋದು ಕೊಟ್ಟು ಬಿಟ್ಟಿರಿ, ಕೇಳಿದ್ ಕೊಟ್ಟು ಬಿಟ್ಟಿರಿ, ಇನ್ನೇನೈತಿ ನಿಮ್ ಜೊತೆಗೆ ಇರ್ತೀವಿ ನಾವ್ ಅಂತ ಹೇಳ್ತಿರ್ತಾರ. ಇದು ನಮಗ ನೀವ್ ಎಷ್ಟೋ ಪಾಪ ಅನ್ರಿ, ಸಾಹೇಬ್ರ ಬಗ್ಗೆ ಕಾಳಜಿ ತೋರಿಸ್ರಿ, ಅವ್ರು ಹೊರಗದಾರ, ನೀವ್ ಹೆಂಗ್ ಮಾಡ್ತೀರಿ ಅನ್ ಅಂತಿರಲ್ಲ, ಇದಷ್ಟ ಸಾಲದು. ನೀವು ಓಟ್ ಹಾಕಿ ಯಾವತ್ತು ನಮ್ಮ congress ಅನ್ನ ಗೆಲ್ಲಿಸ್ತೀರಿ, ಈ ಕುತಂತ್ರ ರಾಜಕಾರಣ ಯಾವಾಗ ಬಂದ್ ಆಗ್ತೈತಿ, ಅವಾಗ ನಮಗ ರಾಜಕೀಯ ಧೈರ್ಯ ಸಿಗ್ತೈತಿ, ಶಕ್ತಿ ಸಿಗ್ತೈತಿ. ಇದು ಸಿಕ್ಕಾಗ ಮಾತ್ರ, ರಾಜಕೀಯ ಶಕ್ತಿ ಇದ್ದಾಗ ಮಾತ್ರ ಇವನ್ನೆಲ್ಲವನ್ನು ಬಂದ್ ಮಾಡಕ್ ಸಾಧ್ಯ ಐತಿ. ದಯವಿಟ್ಟು ತಾವು ಎಲ್ಲರೂ ವಿನೋದ ಅಸೂಟಿ ಅವರಿಗ ಅವರ ಕ್ರಮ ಸಂಖ್ಯೆ ಎರಡು, ಏಳನೇ ತಾರೀಕು ಏನೇ ಕೆಲಸ ಇರ್ಲಿ ಮೊದ್ಲು ಓಟ್ ಹಾಕ್ಬರ್ರಿ, ಆಮೇಲೆ ಮುಂದಿನ ಕೆಲಸ ಮಾಡ್ಕೋರಿ. ಮುಂದಿನ ದಿನಮಾನದಲ್ಲಿ ನಮ್ಮ ನಮ್ಮ ಮನೆಯವರು ವಿನೋದ ಅಸೂಟಿಯವರು, ನಾವು ನೀವು ಕೂಡ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಕಾಳಜಿ ತಗೊಳ್ಳೋಣ. ಹಾಗೇನೆ ಏನೇ ಬಂದ್ರು ನಾವಿರ್ತೀವಿ ಅಂತ ತಮ್ಮೆಲ್ಲರಿಗೂ ಆಶ್ವಾಸನೆ ಕೊಡ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಧನ್ಯವಾದ.